ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಮನೋಹರ್ ಜಮಖಂಡಿ, ಹುಬ್ಬಳ್ಳಿ ಧಾರವಾಡ ಗ್ರಾಮೀಣ ಲಿಂಗಾಯತ ಧರ್ಮ ಮಹಾಸಭಾ ಅಧ್ಯಕ್ಷ. ಈಗ ನಾ ಮಾತಾಡೋದೇನಂದ್ರೆ, ಮೊನ್ನೆ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕಣ್ಣಿಹಳ್ಳಿ ಇವರು ಬಸವ ತತ್ವದವರು ತಾಲಿಬಾನ್ ಅಂತಂದು ಒಂದು ಹೊಲಸು ಶಬ್ದದಿಂದ ಮಾತನಾಡಿದ್ದಾರೆ. ಇಂತಹ ಸ್ವಾಮಿಗಳು ಬಸವಣ್ಣನ ಹೆಸರ ಮ್ಯಾಗ ಕಾರ್ ತಗೊಂಡಿದ್ದಾರೆ, ಊಟ ಮಾಡ್ತಿದ್ದಾರೆ, ಮಠವನ್ನು ಕಟ್ಟಿದ್ದಾರೆ, ಏನ್ ಬೇಕಾದ ಸವಲತ್ತುಗಳನ್ನು ಪಡೆದಿದ್ದಾರೆ. ಇಂಥವ್ರಿಗೆ ನಾವು ಲಿಂಗಾಯತ ಕೋಟಾದಿಂದ ಕರ್ನಾಟಕದಿಂದಲ್ಲ ಭಾರತದಿಂದ ಹೊರಗೆ ಹಾಕಕ್ ನಾವು ಒಂದು ಹೋರಾಟ ನಡೆಸಿದ್ದೇವೆ. ಇಂಥವ್ರು ಈಗಾಗಲೇ ಎಷ್ಟು ಜಲ್ದಿ ಅದನ್ನ ಬಗ್ಗೆ ಕ್ಷಮೆ ಕೇಳ್ತಾರೋ ಅಷ್ಟು ಜಲ್ದಿ ಅವ್ರಿಗೆ ಒಂದು ನಾವು ಅಸ್ಮದವಾದ ಒಂದು ತಡ್ಕೊಂತೀವಿ. ಇಲ್ಲ ಅಂದ್ರೆ ನಾವು ಕರ್ನಾಟಕದ ದೊಡ್ಡ ಹೋರಾಟ ನಡೆಸ್ತೀವಿ ಲಿಂಗಾಯತ ಧರ್ಮ ಮಹಾಸಭಾದಿಂದ. ಇಂಥ ಸ್ವಾಮಿಗಳು ಎಷ್ಟು ನಮ್ಗೆ ಬಸವಣ್ಣವ್ರ ಬಗ್ಗೆ ಎಷ್ಟು ಚಂದ ಮಾತಾಡ್ತಾರ. ನಮ್ಗೆ ಬಸವಣ್ಣವ್ರು ಅಂದ್ರೆ ಬಸವ ತತ್ವ ಅಂದ್ರೆ ಉಸುರು, ಪ್ರಾಣ ಮತ್ತೊಂದು ಬದುಕು. ನಮಗೆ ಬಸವಣ್ಣವ್ರು ಅಂದ್ರೆ ಒಂದು ಬದುಕಿದ್ದಂಗೆ ನಮ್ಗೆ. ಅವ್ರ ಬಗ್ಗೆ ನಾವು ಇವ್ರಂತಲ್ಲ, ಯಾರ ರಾಜಕೀಯವರಾದ್ರು ಯಾವ್ದು ಸ್ವಾಮಿಗಳಾದ್ರು ಯಾರು ಮಾತಾಡಿದ್ರು ನಾವು ಒಂದಿನ ಹೋರಾಟ, ಪ್ರಾಣ ಹೋದ್ರು ಹೋರಾಟ ಮುಂದುವರಿಸ್ತೀವಿ. ಇಂಥವ್ರು ನಾವು ಹತ್ತು ಕ್ಷಮಿಸಂಗಿಲ್ಲ.
ಬಸವಣ್ಣರ ತತ್ವದ ಬಗ್ಗೆ ಯಾವ ಕಾರಣಕ್ಕಾಗಿ ಅಂದ್ರೆ ಅವರು?
ಇಲ್ಲ, ಅವರು ಹೇಳ್ತಾರ ನೀವು ಮಾದಾರ್ ಮನಿಗೆ ಹೋಗ್ರಿ, ಅವ್ರ ಸ್ವಾಮಿಗಳು ಮಾಡ್ರಿ. ನಾವು ಈಗ ಬಸವ ತತ್ವದ ಪ್ರಕಾರ ನಾವು ಎಲ್ಲರಿಗೂ, ಎಲ್ಲಾ ಜಾತಿಯವ್ರಿಗೂ ಸ್ವಾಮಿಗಳು ಮಾಡೇ ಬಿಟ್ಟೇವ್. ನಾವು ಒಂದು ಧರ್ಮಕ್ಕೆ ಸ್ವಾಮಿಗಳಲ್ಲ, ಬಸವ ತತ್ವದವ್ರು ಯಾರು ಬರ್ತಾರೆ ಎಲ್ಲರಿಗೂ ಲಿಂಗ ಕಟ್ಟಿವಿ. ಈಗ ನಾವು ಅವ್ರ ಹರಡೇಕರ್ ಮಂಜಪ್ಪನವ್ರದಿಂದ ನಮ್ಗೆ ಯಾವ ಬೇಕಾದ ದಲಿತರಿಗೂ ಲಿಂಗ ಕೊಡ್ತೀವಿ, ಎಲ್ಲರಿಗೂ ಲಿಂಗ. ಇದು ಲಿಂಗ ಅನ್ನೋದು ಬರೀ ಲಿಂಗಾಯತರಿಗಷ್ಟೇ ಸಂಬಂಧಪಟ್ಟಿದ್ದಲ್ಲ, ಎಲ್ಲರಿಗೂ ಲಿಂಗ ಕಟ್ತೀವಿ ನಾವು. ಇವತ್ತು ಯಾವನೋ ಬರ್ಲಿ ಅವ್ನ್ ಕಟ್ತೀವಿ ನಾವು. ಫೋರ್ಸೇಬಲ್ ಅಂಕರ್ ಯಾರಿಗೂ ಕಟ್ಟಂಗಿಲ್ಲ. ಅದ್ರ ಬಗ್ಗೆ ತಿಳ್ಕೋಬೇಕು, ಅದ್ರ ಬಗ್ಗೆ ಇದು ಮಾಡ್ಬೇಕು. ಅದ್ರ ಬಸವಣ್ಣನ ಈ ಲಿಂಗಾಯತ ಧರ್ಮ ಸ್ಥಾಪಕ ಅಂತಂದು ನಾವು ಒಪ್ಕೊಳಕಬೇಕು. ಎಲ್ಲರೂ ಒಪ್ಕೊಂಡ ಒಪ್ಕೊಂತಾರ. ಅದಕ್ಕಾಗಿ ನಾವು ಇಂಥ ಸ್ವಾಮಿಗಳು ನಡಕ್ ಒಬ್ಬೊಬ್ರು ಇರ್ತಾರ. ಎಲ್ಲಾರು ಒಪ್ಕೊಳೋ ಟೈಮ್ದಾಗ ಒಬ್ಬೊಬ್ಬೊಬ್ರು ಬಂದು ಏನೇನೇನೋ ಸಮಾಜದಲ್ಲಿ ಒಂಥರ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿರ್ತಾರ. ಇಂಥವ್ರಿಗೆ ನಾವು ಸುಮ್ಮನೆ ಬಿಡಂಗಿಲ್ಲ. ಹುಡುಕಿ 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 ನಾವು ಏನ್ ಮಾಡೋದು ನಾವು ಮಾಡ್ತೀವಿ. ಅವ್ರ
ಉದ್ದೇಶಪೂರ್ವಕ ಅಂದ್ರೆ ಯಾವ ಪೂರ್ವಕ ಅಂದ್ರೆ ಸ್ವಾಮೀಜಿಯವರ ಅವಹೇಳನಕ ಪದಗಳು ಯಾವ ಕಾರಣಕ್ಕಾಗಿ?
ಇಲ್ಲ, ಇದು ಹುಚ್ಚಿರಂಗ ಮಾತಾಡಿರ್ಬಹುದು. ಇಲ್ಲಿ ಯಾರ ಹಿಂದೆ ಇವ್ರ ಹಿಂದೆ ಯಾರದಾರ ಇನ್ನೂ ತಿಳ್ಕೊಬೇಕಾಗಿತ್ತು ನಾವು. ಮತ್ತೊಂಥರ ಇವರು ಮೆಂಟಲ್ ಸ್ವಾಮಿ ಅನ್ನೋದು ಕನ್ಫರ್ಮ್ ನಾವು ಮಾಡ್ಕೊಂಡು ಬಿಟ್ಟಿದ್ದೇವೆ ಈಗಾಗಲೇ. ಇಂಥವ್ರು ಏನು ಒಂಥರ ಇವ್ರಿಗೂ ನಾಚಿಕೆ ಬರ್ಬೇಕಿಂತವ್ರಿಗೆ. ಅದು ಬಸವಣ್ಣವ್ರ ಬಗ್ಗೆ ಬಸವ ತತ್ವದವ್ರಿಗೆ ಮಾತಾಡ್ತಾರಂದ್ರೆ, ಇದು ಬಸವ ತತ್ವ ಅನ್ನೋದು ಫಾರಿನ್ ಮಠ ಹೋಗಿ ಫಾರಿನ್ದವ್ರು ಆಚರಿಸ್ತಿದ್ದಾರ, ಇಂಗ್ಲೆಂಡ್ದವ್ರು ಬಸವಣ್ಣವ್ರ ಸ್ಟ್ಯಾಚ್ಯೂ ಕುಂದ್ರಿಸ್ಯಾರ. ಅಂಥವ್ರೆಲ್ಲ ನಾವು ಅದ್ಭುತವಾದಂತ ಒಂದೊಂದೊಂದು ಕೆಲಸ ಮಾಡತ್ತಾರ. ಮೋದಿಯವ್ರ ಸತಿಗೆ ಇವ್ರು ಹೊಗಳ್ಯಾರ. ಎಲ್ಲರೂ ಇವ್ರು ಹೊಗಳೋ ಟೈಮ್ದಾಗ ಇಂಥವ್ರು ಕಿಡಿಗೇಡಿ ಸ್ವಾಮಿಗಳು ಬಂದು ಇವ್ರ ಬಗ್ಗೆ ಇದನ್ನ ಮಾತಾಡ್ತಾರಂದ್ರೆ ನಮ್ಗೆ ನಾಚಿಕೆ ಆಗ್ತೈತಿ. ಇವ್ರು ಸ್ವಾಮಿಗಳು ಅಂತ ಕರೆಯಾಕ ನಮ್ಗೆ ನಾಚಿಕೆ ಆಗ್ತೈತಿ. ಅದ್ರ ಸಂಬಂಧ ನಾವು ಈ ಸತಿ ಕೇಳಂಗಿಲ್ಲ. ನಾವು ಒಂದು ಪ್ರಾಣವನ್ನು ಒತ್ತಿ ಇಟ್ಟಂತ ಅವ್ರಿಗೆ ನಾವು ಟಾರ್ಗೆಟ್ ಮಾಡ್ತೀವಿ. ಬಸವ ತತ್ವ ಅಂದ್ರೆ ಸಾಮಾನ್ಯದಲ್ಲ. ಈ ಒಂದು ಬದುಕಿ ನಡೆ ಕಲಿಸಿದ ಬಸವ, ನುಡಿ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ ಅಂತಾರ. ಇದನ್ನೆಲ್ಲ ನಾವು ಬಿಟ್ಟು ಇದನ್ನ ಇಂಥವ್ರು ಬಸವ ತತ್ವದವ್ರಿಗೆ ತಾಲಿಬಾನ್ ಅಂತಲ್ಲ, ಇವ ಎಂತ ಮೂರ್ಖ ಸ್ವಾಮಿ ಅಂತಂದು ನಾ ಹೇಳಿ ಈ
ವಿಶ್ವಗುರು ಬಸವಣ್ಣವರಿಗೆ ಈ ತರ ಪದವನ್ನು ಬಳಕೆ ಮಾಡಿದ್ರು. ಮತ್ತೆ ಮುಂದೆ ಇನ್ನು ಬೇರೆ ಬೇರೆ ಸ್ವಾಮೀಜಿಗಳು ಮತ್ತೆ ಬೇರೆ ಬೇರೆ ಧರ್ಮಸ್ಥರು ಮಾತಾಡೋದು.
ಅಲ್ಲ ಮಾಡ್ಲಿ ಅಲ್ಲ, ಇವ್ರಿಗೊಂದು ಪಾಠ ಕಲಿಸೇ ಕಲಿಸ್ತೀವಿ ನಾವು. ಮುಂದೆ ಆ ಸ್ವಾಮಿಗಳು ಇದನ್ನ ಈ ಟೈಪ್ ಯಾರು ಮಾತಾಡಬಾರ್ದು, ಯಾರು ಮಾತಾಡಂಗಿಲ್ಲ ಬಹುಶಃ ಬಸವಣ್ಣವ್ರ ಬಗ್ಗೆ.
ಇವ್ರು ಯಾಕೆ ಮಾತಾಡಿದ್ರು?
ಇವ್ರು ಯಾಕೆ ಮಾತಾಡು ಹುಚ್ಚುತನ ಮಾತಾಡಕ್ಕೆ, ಇವ್ರ ಹಿಂದತನ ಏನು, ಹಿಂದೆ ಯಾರದಾರ, ಇವ್ರ ಉದ್ದೇಶ ಏನೈತಿ ಅಂತ ನಾವು ಒಂದು ಇವ್ರ ಮ್ಯಾಗ ಒಂದೇನೋ ಕಾನೂನು ಪ್ರಕಾರವಾಗಿ ಒಂದು ಕ್ರಮ ಕೈಗೊಳ್ತೀವಿ. ಕಾನೂನಿಗೂ ಒಂದು ತಿಳಿಸ್ತೀವಿ. ಇದ್ರ ಬಗ್ಗೆ ತಿಳಿಸಿ ನಾವು ಇವ್ರು ಏನ್ ಅನ್ನೋದು ಇವರಿಂದ ಯಾರದಾರ ಅನ್ನೋದು ಹುಡುಕಿ ತೆಗಿತೀವಿ ನಾವು.
ಅವರಿಂದ ಯಾರದ ಕಾನೂನು ಕೈವಾಡ ಇದೆಯಾ?
ಇಲ್ಲ, ಇವರಿಂದ ಇನ್ನೂ ಯಾರದಾರ ಗೊತ್ತಿಲ್ಲ, ಇವ ಹುಚ್ಚುತನದಿಂದ ಮಾತಾಡಿರ್ಬೋದು ಅಂತಂದು ನಮಗ ಒಂದು ಅನ್ನಿಸ್ತೈತಿ. ಆದ್ರೆ ಯಾಕಂದ್ರೆ ಇವ್ರು ದೊಡ್ಡ ದೊಡ್ಡ ಸ್ವಾಮಿಗಳು ಆಯ್ತು, ಬಸವಣ್ಣನ ಬಗ್ಗೆ ಮಾತಾಡಕ್ ಯಾರು ಸಾಧ್ಯ ಇಲ್ಲ. ಈ ಟೈಪ್ ಎಲ್ಲಾರು ಇನ್ನು ಬಸವಣ್ಣನ ಮ್ಯಾಗ ಹೊಟ್ಟಿ ತುಂಬಿಸ್ಕೊಂತಾರ ಹೊರ್ತು ಸ್ವಾಮಿಗಳು, ಆದ್ರ ಅವ್ರ ವಿರುದ್ಧ ಮಾತಾಡಕ್ ಇಂಥವ್ರು ಒಬ್ರು ಇರ್ತಾರೆ ಕಿಡಿಗೇಡಿ ಸ್ವಾಮಿಗಳು.
ಬಸವಣ್ಣನ ಹೇಳಿದ ತತ್ವವನ್ನು ಹೇಳಿದ್ರು ಅದು ಕಣ್ಣೀರ ಈ ತರ ಯಾಕೆ ಹೇಳಿದ್ರು?
ಏನ್ ಸರ್?
ಬಸವಣ್ಣ ತತ್ವಗಳು ಹೇಳಿದವರು ಈ ತರ ಯಾಕೆ ಹೇಳ್ತಾರೆ?
ಅದೇ ಅನ್ಸತೈತಿ ನಮ್ಗೆ. ಅಲ್ಲ, ಇವ್ರು ಬಸವಣ್ಣನ ಮ್ಯಾಗ ಜೀವನ ಮಾಡೋ ಸ್ವಾಮಿಗಳು, ಕಾರ್ನ್ಯಾಗ ಅಡ್ಡಾಡೋ ಸ್ವಾಮಿಗಳು, ಬಸವಣ್ಣನ ಹೆಸರು ಮ್ಯಾಗ, ಬಸವಣ್ಣನ ಹೆಸರಿಂದ ಇವ್ರಿಗೆ ಉತ್ಪತ್ತಿ ಜೀವನ ಅಂತ ಸ್ವಾಮಿಗಳು ಇದ್ಯಾಕೆ ಮಾತಾಡ್ಯಾರ ಅನ್ನೋದು ಗೊತ್ತಾಗಿಲ್ಲ. ಆದ್ರೆ ನಾವು ಇದನ್ನ ಹೋರಾಟ ನಡೆಸಿ ಇಂಥ ಸ್ವಾಮಿಗಳಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತಂದು ನಮ್ಮ ಲಿಂಗಾಯತ್
ಮುಂದಿನ ದಿನದಲ್ಲಿ ಯಾವ ತರ ಹೋರಾಟ ಮಾಡ್ತಾರೆ?
ಇಲ್ಲ ನೋಡ್ತೀವಿ. ಇನ್ನು ನಾವೆಲ್ಲ ಅದನ್ನೊಂದು ಸಭೆ ಕರಿತೀವಿ. ಈಗಾಗಲೇ ಸಾಣಿಹಳ್ಳಿ ಸ್ವಾಮೀಜಿಯವರು, ನಮ್ಮ ರಾಷ್ಟ್ರೀಯ ಬಸವ ದಳದವರು, ಲಿಂಗಾಯತ ಧರ್ಮ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ, ಎಲ್ಲ ಬಸವಪರ ಸಂಘಟನೆಗಳು ಕೂಡಿ ಇದ್ರ ಬಗ್ಗೆ ಒಂದು ಹೋರಾಟ ನಡೆಸಿದ್ದಾವೆ. ನಾವು ಇದ್ರೊಳಗೂ ಪಾಲ್ಗೊಂಡಿದ್ದೇವೆ. ಇನ್ನು ಮುಂದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಇದನ್ನ ಒಂದು ಹೋರಾಟ ನಡೆಸ್ತೀವಿ ಅಂತಂದು ಹೇಳ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಮನೋಹರ್ ಜಮಖಂಡಿ, ಲಿಂಗಾಯತ ಧರ್ಮ ಮಹಾಸಭಾ ಹುಬ್ಬಳ್ಳಿ ತಾಲೂಕು ಗ್ರಾಮೀಣ ಅಧ್ಯಕ್ಷರು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.